ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ಟ್ರೆಂಡಿಂಗಲ್ಲಿರೋ ವಿಷಯ ಹುಲಿ ಬಂತು ಹುಲಿ. ಅದೇ ಬಾಂಗ್ಲಾ ವಲಸಿಗರು ಕರ್ನಾಟಕದಲ್ಲಿ 6 ಲಕ್ಷ ಜನ ಇದ್ದಾರೆ, 20 ಲಕ್ಷ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಅಯ್ಯೋ ನಮ್ಮ ಕರ್ನಾಟಕಕ್ಕೆ ಭದ್ರತೆಯ ಕೊರತೆ ಇದೆ, ಇಲ್ಲಿ ಸಮಸ್ಯೆ ಆಗತ್ತೆ, ಈ ಬಾಂಗ್ಲಾ ವಲಸಿಗರಿಗೆ ಸರ್ಕಾರಗಳು ಅವಕಾಶ ಕೊಟ್ಟಿವೆ, ಇವರಿಲ್ಲಿ ನಿಂತಿದ್ದಾರೆ, ನಾಳೆ ಏನು ಸಮಸ್ಯೆ ಆಗತ್ತೆ ಅಂತ ಹೇಳಿಕೊಂಡು ಹೋರಾಟಗಳು ಶುರುವಾಗುವ ತನಕ ನಡೀತಾ ಇದೆ. ಒಬ್ಬ ಹುಲಿ ಬಂತು ಹುಲಿ ಅಂತ ಹೇಳಿದ್ದಕ್ಕೆ ಎಲ್ಲರೂ ದೊಣ್ಣೆ ಹಿಡಿದುಕೊಂಡು ತಯಾರಾಗಿದ್ದಾರೆ. ಆದರೆ ನಿಜವಾದ ಸಮಸ್ಯೆ ಏನು ಎಷ್ಟು ಜನರಿಗೆ ಅರ್ಥ ಆಗಿದೆ? ಬಾಂಗ್ಲಾ ವಿಷಯವನ್ನೇ ಇಟ್ಕೊಂಡು ಈ ಮಾತಾಡೋಣ. ಮೊದಲನೇದಾಗಿ, ಇವತ್ತಿನ ದಿನ ಬಾಂಗ್ಲಾ ಪ್ರಜೆಗಳು ಭಾರತದಲ್ಲಿ, ಕರ್ನಾಟಕದಲ್ಲಿ ಇದ್ದಾರೆ, ಅವರಿಂದ ಸಮಸ್ಯೆ ಆಗುತ್ತೆ ಅಂತ ಹೇಳೋದಾದರೆ ಏನು ಸಮಸ್ಯೆ ಆಗುತ್ತೆ? ಅಥವಾ ಈ ಸಮಸ್ಯೆ ಕೇವಲ ಬಾಂಗ್ಲಾ ಪ್ರಜೆಗಳಿಂದ ಅಥವಾ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಭಾರತದೊಳಗೆ ಬರೋದ್ರಿಂದ ಆಗತ್ತಾ? ಇತ್ತೀಚಿನ ನ್ಯೂಸ್ಗಳಲ್ಲಿ ನೀವು ಕೇಳಿರಬಹುದು, ಕರ್ನಾಟಕದ ಜನರೇ, ನಮ್ಮ ದೇಶದ ಇತರ ರಾಜ್ಯದ ಜನರೇ, ನಮ್ಮ ದೇಶದ ತುಂಬ ಮುಖ್ಯವಾದ ಸೇನೆಯ ಮಾಹಿತಿಗಳನ್ನು ವಿದೇಶಿಗಳಿಗೆ ಮಾರ್ತಾ ಇದ್ದಾರೋ ಅಂತ. ಇದು ಸಮಸ್ಯೆ ಅಲ್ವಾ? ಇದನ್ನು ಬಾಂಗ್ಲಾ ಪ್ರಜೆಗಳು ಮಾಡಿಲ್ಲ, ನಮ್ಮದೇ ದೇಶದ ಪ್ರಜೆಗಳು ನಮ್ಮದೇ ದೇಶದ ಸೀಕ್ರೆಟನ್ನು ವಿದೇಶಗಳಿಗೆ ಮಾರಿದರು. ಆವಾಗ ಸಮಸ್ಯೆ ಆಗಲಿಲ್ಲ ನಮಗೆ. ಯಾರೋ ನಿರಾಶ್ರಿತರು, ಬಡವರು ಹೊಟ್ಟೆಪಾಡಿಗೋಸ್ಕರ ದುಡಿಲಿಕ್ಕೆ ಬಂದಿದ್ದಾರೆ, ಅದು ಸಮಸ್ಯೆ ಆಗ್ತಾ ಇದೆ. ಆದರೆ ನಿಜವಾಗಿಯೂ ಅದು ಸಮಸ್ಯೆನಾ? ಅಲ್ಲ. ಪುನೀತ್ ಕೆರೆಹಳ್ಳಿ ಅವರು ಹೇಳೋ ಹಾಗೆ ಆಧಾರ್ ಕಾರ್ಡ್ ಮಾಡ್ಕೊಂಡಿದ್ದಾರೆ, ಭಾರತದಲ್ಲಿ ಸೆಟಲ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಸರಿಯಾಗಿದೆ. ಆದರೆ ಆ ಆಧಾರ್ ಕಾರ್ಡ್ ಮಾಡ್ಕೊಳ್ಳುವಂಥ ಅಷ್ಟು ದೊಡ್ಡ ಲೂಪ್ ಹೋಲ್ ಸಿಸ್ಟಮ್ ಹೇಗೆ ಸೃಷ್ಟಿಯಾಯಿತು? ಇದು ನಿಜವಾದ ಸಮಸ್ಯೆ. ಎಲ್ಲಿ ಇದರ ಮೂಲ ಇದೆ ಅದನ್ನು ಹುಡುಕಿ ಅದಕ್ಕೆ ಪರಿಹಾರ ಮಾಡಬೇಕಾ, ಅಥವಾ ಈ ಬಾಂಗ್ಲಾದೇಶದ ಪ್ರಜೆಗಳು ಇದ್ದಾರೆ ಅಂತ ಅವರನ್ನು ಹುಡುಕಿ ಅವರು ಯಾರು ಅಂತ ನೋಡಿಕೊಂಡು ಅವರ ಮೂಲ ಹುಡ್ಕೊಂಡು ಅವರನ್ನು ಕಳಿಸೋದಕ್ಕೆ ಹಣ ಖರ್ಚು ಮಾಡಬೇಕಾ? ನಕಲಿ ಆಧಾರ್ ಕಾರ್ಡ್ ಈ ಬಾಂಗ್ಲಾ ಪ್ರಜೆಗಳಿಗೆ ಏನೋ ಕೂಲಿ ನಾಲಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ, ಅವರಿಗೆ ಸಿಗೋದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಬೇಕಾ? ಅಥವಾ ಯಾವನೋ ನಿಜವಾಗಿಯೂ ದೇಶಕ್ಕೆ ಹಾನಿ ಮಾಡಲಿಕ್ಕೆ ಬಂದು ಇಲ್ಲಿ ಸೆಟಲ್ ಆಗ್ತಾನೆ, ಅವನಿಗೆ ಭಾರತದ ಪೌರತ್ವದ ಆಧಾರ ಕೊಟ್ಕೊಂಡು ಇಲ್ಲಿ ಕೂರಿಸ್ತೀವಿ, ಅದಕ್ಕೆ ಪರಿಹಾರ ಹುಡುಕ್ಬೇಕಾ?
ಸ್ವಲ್ಪ ಆಲೋಚನೆ ಮಾಡಿ. ಮೊದಲನೇದಾಗಿ ಈ ಬಾಂಗ್ಲಾ ಪ್ರಜೆಗಳು ಯಾಕೆ ಬಂದರು ಇಲ್ಲಿ? ಅಲ್ಲಿ ಗಲಭೆ ಆಗ್ತಾ ಇರುವಾಗ ನಮ್ಮ ದೇಶದ ಗಡಿಯ ಮೂಲಕನೇ ಅವರಿಗೆ ಅವಕಾಶ ಕೊಟ್ಟು ನಮ್ಮ ದೇಶದಲ್ಲಿ ನಿರಾಶ್ರಿತರು ಅಂತ ಅವರಿಗೆ ಕೊಟ್ಟಿರೋದ್ರಿಂದ ಅಲ್ಲಿ ಅವ್ರು ಬಂದಿರೋದು. ಹಾಗೆ ಗಡಿ ಸರಿ ಇಲ್ಲದೆ ಅವ್ರು ಒಳಗೆ ಬರ್ಲಿಕ್ಕೆ, ಗಡಿ ಸರಿ ಇದ್ರೆ ಅವ್ರು ಒಳಗೆ ಬರ್ಲಿಕ್ಕೆ ಆಗ್ತಿತ್ತ? ಬಂದರು. ಬಂದ ನಂತರ ಅವರಿಗೆ ನಮ್ಮದೇ ದೇಶದಲ್ಲಿ, ನಮ್ಮದೇ ರಾಜ್ಯದಲ್ಲಿ ಸಂಬಳಕ್ಕೆ ಇಟ್ಕೊಂಡು, ಕೆಲಸಕ್ಕೆ ಇಟ್ಕೊಂಡು ಸಂಬಳ ಕೊಡ್ತಾ ಇದ್ದಾರಲ್ವ, ಆ ಸಂಬಳ ಕೊಡುವ ಪ್ರಜೆಗಳು ದೇಶದ್ರೋಹಿಗಳು ಅಲ್ವಾ? ಬಂದವರ ಬಗ್ಗೆ ಸರಿಯಾದ ಮಾಹಿತಿ, ಸರಿಯಾದ ದಾಖಲೆ ಕೇಳಿಕೊಂಡು ಅವರನ್ನು ಪೊಲೀಸ್ ವೆರಿಫಿಕೇಶನ್ ಮಾಡಿ ಕೆಲಸಕ್ಕೆ ಇಟ್ಕೊಳ್ಬೇಕಂತಲ್ವಾ? ಇಲ್ಲ, ಅದು ತಪ್ಪಲ್ಲ. ನಾವೆಲ್ಲ ಸಂಭಾವಿತರು. ನಮ್ಮ ದೊಡ್ಡ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಶ್ರೀಮಂತರು, ಕಾಫಿ ಎಸ್ಟೇಟ್ ಇರುವವರು, ಹೋಟೆಲ್ಗಳಿರುವವರು, ಅಲ್ಲೆಲ್ಲ ಕೆಲಸಕ್ಕೆ ಇಟ್ಕೊಂಡಿದ್ದಾರಲ್ವಾ, ಅವರೇನು ದೇಶದ್ರೋಹಿಗಳಲ್ಲ. ಈ ಬಂದು ನಿಂತಿದ್ದಾರಲ್ಲ ಅವರು ದೇಶದ್ರೋಹಿಗಳು. ಹೊಟ್ಟೆಪಾಡಿಗೋಸ್ಕರ ಏನೋ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರಲ್ಲ ಅವರು ದೇಶದ್ರೋಹಿಗಳು. ನಿರಾಶ್ರಿತರಾಗಿ ಬಂದವರು ನಿರಾಶ್ರಿತರಾಗಿ ಇರಬಹುದಿತ್ತು, ಅಥವಾ ಅವರಿಗೆ ಭಾರತದ ಪೌರತ್ವ ಬೇಕಾದರೆ ಅದರ ಪ್ರಕಾರ ಇರಬಹುದಿತ್ತು. ಅದು ಸಮಸ್ಯೆ ಅಲ್ಲ. ಅವರಿಗೆ ನಿಜವಾದ ಸಮಸ್ಯೆ ನಾವು ಅರ್ಥ ಮಾಡಿಕೊಳ್ಳದೆ ಬಾಂಗ್ಲಾ ವಿರೋಧಿ ಅಂತ ನಾವು ಮಾತಾಡ್ತಾ ಇದ್ದೀವಲ್ಲ, ಅದು ನಮ್ಮ ಮನಸ್ಸಿನೊಳಗಿರೋ ನಿಜವಾದ ಸಮಸ್ಯೆ. ಅವರಿಗೆ ಆಧಾರ್ ಕಾರ್ಡ್ ಹೇಗೆ ಸಿಕ್ತು, ಈ ಲೂಪ್ ಹೋಲ್ ಎಲ್ಲಿದೆ, ಇದನ್ನು ಹುಡುಕಿ ಇದಕ್ಕೆ ಪರಿಹಾರ ಮಾಡಬೇಕಾಗಿರೋದು ನಮಗೆ ಅಗತ್ಯ ಇಲ್ಲ. ಏ ಬಾಂಗ್ಲಾ ಪ್ರಜೆಗಳು, ಇವರಿಗೆ ವಿರೋಧಿಸಿ, ಇವರನ್ನು ಹೊಡೆದು ಓಡಿಸಿ, ದಾರಿಯಲ್ಲಿ ಸಿಕ್ಕವನು ಏ ನೀನು ಬಾಂಗ್ಲಾ ಪ್ರಜೆ ಅಂತ ಹೇಳಿ ಅವನಿಗೆ ಹೊಡೆದು ಆಮೇಲೆ ನಮ್ಮದೇ ನೆರೆಮನೆಯವರೆಲ್ಲ ಜೈಲಿಗೆ ಹೋಗೋದು, ಇದು ನಮಗೇನು ತೊಂದರೆ ಇಲ್ಲ. ಆದರೆ ಅವರನ್ನು ಓಡಿಸಬೇಕು. ನಮ್ಮ ಭದ್ರತೆಗೆ ಎಲ್ಲಿ ಸಮಸ್ಯೆ ಇದೆ ಅನ್ನೋದು ನಮ್ಗೆ ಅರ್ಥ ಆಗಲ್ಲ ಅಲ್ವಾ? ಅಲ್ಲಿ ತನಕ ಈ ಸಮಸ್ಯೆಗಳು ಇರ್ತಾ ಇರುತ್ತೆ. ಹಾಗೂ ಇದನ್ನು ಉಪಯೋಗಿಸಿಕೊಳ್ಳು ರಾಜಕಾರಣಿಗಳು ನಮ್ಮನ್ನು ಭಾವನಾತ್ಮಕವಾಗಿ, ಶ್ರೀಮಂತರು ನಮ್ಮನ್ನು ಭಾವನಾತ್ಮಕವಾಗಿ ಮೂರ್ಖರನ್ನಾಗಿ ಮಾಡ್ತಾ ಇರ್ತಾರೆ. ನಿಜವಾದ ಸಮಸ್ಯೆ ಮೂಲ ಹುಡುಕಿ, ಇದು ನಮ್ಮ ನಿಮ್ಮ ಕೈಯಿಂದ ಸಾಧ್ಯ ಇದೆ. ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಮನೆಗಳಲ್ಲಿ ಕೆಲಸಕ್ಕಿರುವವರ ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸೋಣ, ಅದನ್ನು ಪೊಲೀಸ್ ವೆರಿಫಿಕೇಶನ್ ಮಾಡಿಸೋಣ. ಆಮೇಲೆ ಬೇರೆ ಎಲ್ಲೋ ಇರೋರು ಹೋರಾಟ ಮಾಡಿ ಓಡಿಸೋರಿಗೆ ಜೈಕಾರ ಹಾಕ್ಬೇಕಂತಿಲ್ಲ. ನಾವೇ ವ್ಯವಸ್ಥೆಯನ್ನು ಸರಿ ಮಾಡ್ಬೋದು, ನಾವು ಜವಾಬ್ದಾರಿ ತಗೊಳ್ಬೇಕು. ಇಲ್ಲ ಯಾರೋ ಒಬ್ಬ ಹೇಳ್ದ, ಏ ನಾನು ಬಾಂಗ್ಲಾ ಪ್ರಜೆ ಬಗ್ಗೆ ಹೋರಾಡ್ತಾ ಇದ್ದೀನಿ, ನನಗೆ ಧನ ಸಹಾಯ ಮಾಡಿ, ನನಗೆ QR code ಕೊಡ್ತೀರಿ, ಅದಕ್ಕೆ ಪೇಮೆಂಟ್ ಮಾಡಿ ಅಂತ ಹೇಳಿದ ಕೂಡಲೇ ಓ 100 ರೂಪಾಯಿ ಮಾಡ್ತೀವಿ, 50 ರೂಪಾಯಿ ಮಾಡಿ, ಇನ್ನೊಂದು ಭ್ರಷ್ಟಾಚಾರಕ್ಕೆ ನಾವೇ ತಯಾರು ಮಾಡಿರ್ತೀವಿ. ಬದಲಾಗೋಣ, ವ್ಯವಸ್ಥೆ ಬದಲಾಯಿಸುವ ಶಕ್ತಿ ನಮ್ಮಲ್ಲಿದೆ. ನಮ್ಮ MLA MPಗಳನ್ನು ಕೇಳೋಣ, ನಮ್ಮ ಏರಿಯಾದಲ್ಲಿ ಇಷ್ಟು ಜನ ಇದ್ದಾರೆ, ಇವ್ರ ಬಗ್ಗೆ ನಮಗೆ ಮಾಹಿತಿ ಬೇಕು, ನಮಗೆ ಭಯ ಆಗ್ತಾ ಇದೆ ಅಂತ ನಾವು ಹೇಳೋಣ. ದೊಣ್ಣೆ ಹಿಡ್ಕೊಂಡು ಹೊಡಿಲಿಕ್ಕೆ ಹೋಗ್ಬೇಕಂತಿಲ್ಲ. ಕಾನೂನಾತ್ಮಕವಾಗಿ ನಮಗೆ ಅನುಮಾನ ಇದ್ರೆ ನಾವು ಅದನ್ನು ಸರಿಪಡಿಸ್ಕೊಳ್ಳೋಣ. ಇಲ್ಲ ನಮ್ಗದೆಲ್ಲ ಬೇಡ, ಸೋಷಿಯಲ್ ಮೀಡಿಯಾದಲ್ಲಿ ಬಾಂಗ್ಲಾ ವಿರೋಧಿಸಿ ಅವರನ್ನು ಹೊಡೆದೋಡಿಸಿ ಅಂತ ಹೇಳೋದೇ ಆಯ್ತು ನಮಗೆ. ಹಾಗೆ ಹೇಳಿದ ಕೂಡಲೇ ಯಾರೋ ಒಬ್ಬ ತಲೆ ಕೆಟ್ಟವನು ಇನ್ಯಾರಿಗೋ ಒಬ್ಬರಿಗೆ ಹೊಡೆದು ಒಂದು ಸಮಸ್ಯೆ ಸೃಷ್ಟಿ ಮಾಡ್ತಾನೆ. ಆ ಸಮಸ್ಯೆ ನೋಡಿ ನಮಗೆ ಖುಷಿ ಆಗತ್ತೆ ಅಲ್ವಾ? ನಿಜವಾದ ಸಮಸ್ಯೆ ಬಗ್ಗೆ ನಾವು ಅರ್ಥ ಮಾಡಿಕೊಂಡು ನಿಜವಾದ ಸಮಸ್ಯೆಗೆ ಪರಿಹಾರ ಹುಡ್ಕೋಣ.
ಏನಂತೀರಿ? ಇದರ ಬಗ್ಗೆ ನಿಮ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೂ ನಿಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ ಏನು ಅನ್ನೋದನ್ನು ಅದು ಕೂಡ ತಿಳಿಸಿ. ನಾವು ಅದನ್ನು ಇಂಪ್ಲಿಮೆಂಟ್ ಮಾಡೋಣ ಅಲ್ವಾ? ಧನ್ಯವಾದಗಳು.